news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ತಾಲೂಕಿನ ನೀಲೇರಿ ಗ್ರಾಮದ ಸ್ಮಶಾನದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಸಸಿಗಳನ್ನು ನೆಡುವುದರಿಂದ ಒಳ್ಳೆಯ ಗಾಳಿ ವಾತಾವರಣ ಸಿಗುತ್ತದೆ. ಎಂಜೆ ಶ್ರೀನಿವಾಸ್. ನಮ್ಮ ಸುತ್ತಮುತ್ತಲಿನ ವಾತಾವರಣದ ಗಾಳಿ ಶುದ್ಧವಾಗಿ ಇರಬೇಕಾದರೆ ನಾವು ಹೆಚ್ಚಿನದಾಗಿ ಮರ ಗಿಡಗಳನ್ನು ಬೆಳೆಸಿದರೆ ಮಾತ್ರ ಶುದ್ಧವಾಗಿರುತ್ತದೆ, ಇಲ್ಲವಾದರೆ ಅಶುದ್ಧವಾದ ಗಾಳಿಯಾಗುತ್ತದೆ. ಇದರಿಂದ ಮನುಷ್ಯ ಜೀವನಕ್ಕೆ ಬಹಳ ತೊಂದರೆಯಾಗುತ್ತದೆ ಎಂದು ರಕ್ಷಣಾ ವೇದಿಕೆಯ ತಾಲೂಕು ಉಪಾಧ್ಯಕ್ಷ ನೀಲೇರಿಯ ಎಂಜೆ ಶ್ರೀನಿವಾಸ್ ಅವರು ತಿಳಿಸಿದರು. ತಾಲೂಕಿನ ನೀಲೇರಿ ಗ್ರಾಮದ ಸ್ಮಶಾನದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತದನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬ ವ್ಯಕ್ತಿಯೂ ತಮ್ಮ ಸುತ್ತಮುತ್ತಲಿನ ಖಾಲಿ ಜಾಗದಲ್ಲಿ ಗಿಡ ಮರಗಳನ್ನು ನೆಡುವುದು ಉತ್ತಮ. ಅದರಂತೆಯೇ ನಾವು ಪ್ರತಿ ವರ್ಷವೂ ನೂರಾರು ಗಿಡಗಳನ್ನು ನೆಟ್ಟು ಅವುಗಳ ಸಂರಕ್ಷಣೆಯನ್ನ ನಾನು ನಮ್ಮ ಗ್ರಾಮದಲ್ಲಿ ಸ್ನೇಹಿತರು ಮಾಡುತ್ತಿದ್ದೇವೆ. ಇದರಿಂದ ಗ್ರಾಮಸ್ಥರಿಗೆ ಒಂದು ಉತ್ತಮ ಗಾಳಿಯ ವಾತಾವರಣ ಸಿಗುತ್ತದೆ. ಮುಂದಿನ ದಿನಗಳಲ್ಲಿಯೂ ಸಹ ನಾವು ಇದೇ ರೀತಿಯ ಕಾರ್ಯಕ್ರಮವನ್ನ ಮಾಡುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹತ್ತನೇ ವಾರ್ಡ್ ಕೌನ್ಸಿಲರ್ ಮಂಜುನಾಥ್ ರವರು ಮಾತನಾಡಿದರು. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಗಿಡಗಳನ್ನು ನೆಡುವುದಲ್ಲದೆ ಪ್ರತಿದಿನವೂ ಒಂದು ಗಿಡಗಳನ್ನು ನೆಟ್ಟು ಅದನ್ನ ಪೋಷಣೆ ಮಾಡಿದರೆ ಉತ್ತಮವಾಗಿರುತ್ತದೆ. ಇದರಿಂದ ಸಿಗುವ ಉತ್ತಮ ಗಾಳಿಯಿಂದ ಮನುಷ್ಯನ ಮನುಷ್ಯ ಆರೋಗ್ಯದಿಂದ ಜೀವನವನ್ನ ನಡೆಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿಯ ಸ್ಟಾಪ್ಡೆಂಟ್ ಶಿವು, ನೀಲೇರಿ ಗ್ರಾಮದ ನಾಗರಾಜು, ಬೆಂಗಳೂರು ಕೃಷ್ಣಪ್ಪ, ರಾಮ್ ಸುಬ್ಬಾರೆಡ್ಡಿ, ಎಂಪಿಎನ್ ಮಾರಪ್ಪ, ದೇವನಹಳ್ಳಿ ಪುರಸಭೆ ಹತ್ತನೇ ವಾರ್ಡ್ ಸದಸ್ಯ ಮಂಜುನಾಥ್, ರಕ್ಷಣಾ ವೇದಿಕೆಯ ತಾಲೂಕು ಉಪಾಧ್ಯಕ್ಷ ನೀಲೇರಿ ಎಂಜೆ ಶ್ರೀನಿವಾಸ್, ಕೋಳಿ ಕೃಷ್ಣಪ್ಪ, ಎನ್ಕೆ ಮಣಿಕುಮಾರ್, ನಾರಾಯಣಸ್ವಾಮಿ, ಕಾಟಪ್ಪ, ಮುನಿರಾಜು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಅಣ್ಣ, ಇನ್ನೂ ಇರ್ತೀರಣ್ಣ ನೀವು?
ನಾವು ಬಾಣ ಯಾಕಣ?
ಅದು ಅವರು ಒಬ್ರು ಇದು ಬಂದವ್ರ ಅದಕ್ಕೆ.
ಏನ್ ಬಂದವ್ರೆ? ಇನ್ನ ಗಿಡ ಉಣ್ಸ್ಬಿಡಮ್ಮ ಮತ್ತೆಲ್ಲ ಹೋಗ್ಲಿ ಇವತ್ತೆ.
ನಿನ್ ನಾಳೆ ಬಿಡ, ನಾನು ಹೇಳ್ಬಿಡ್ತೀನಿ, ಗಿಡ ಉಂಡಾಕ್ತಾನೆ ಅವನು.
ಯಾರು? ಮೂವತ್ತು ನಿಮಿಷ ಉಣ್ತಾನೆ ಅವ್ರೆ.
ಇವಾಗ ಉಂಡಾಕ್ತೀಯ? ಎಷ್ಟೊತ್ತು ಉಣ ಹಾಕ್ತಾರೆ ಹೇಳ?
ಹಾ.
ಇನ್ ಸ್ವಲ್ಪ ಹೊತ್ತು ಉಣ ಹಾಕ್ತಾರೆ.
ಇಟ್ಲ ರಾಯಡ್ಕ್ರ.
ಎನ್ ಉಂಡದೆ?
ಇಟ್ಲ ನಾ ಬಾ ನಂಗೆ ಇಟ್ಲ.
ಪರಮಧಾಮದಿಂ ಶಿವತಾನು ಬಂದಿಹನು. ಮರೆಯದೆ ನೆನೆಯಿರಿ ಪ್ರಿಯ ತಂದೆಯನು.
ವಿಶ್ವ ದಿನಾಚರಣೆ ಪ್ರಯುಕ್ತವಾಗಿ ನೀಲೇರಿ ಗ್ರಾಮಸ್ಥರು ಗಿಡ ನೆಟ್ಟುವ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಈ ಪರಿಸರ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಗಿಡಗಳು ನೆಡ್ತಾ ಇದ್ದೀವಿ. ಇದಕ್ಕೆ ಗಾಳಿ, ನೆರಳು, ಇಲ್ಲಿ ಮಶಾಣಕ್ಕೆ ಬರೋ ಜನಕ್ಕೂ ಎಲ್ಲ ಅನುಕೂಲ ಇರುತ್ತೆ. ಎಲ್ಲ ಇದು ಇದರಿಂದ ಎಲ್ಲ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಂತ ನೋಡು ನೋಡು.
ವಾತಾವರಣ
ದಿನಾಚರಣೆ, ಪರಿಸರ ದಿನಾಚರಣೆಯ ಅಂಗವಾಗಿ ನಾವು ಗಿಡ ಹಮ್ಮಿಕೊಂಡಿದ್ದೀವಿ. ಗಿಡ ಉಣಲು ಹಮ್ಮಿಕೊಂಡಿದ್ದೇವೆ ನೀಲೇರಿ ಗ್ರಾಮಸ್ಥರು, ಸ್ನೇಹಿತರು ಎಲ್ಲ ಸೇರಿ ಸ್ಮಶಾನದಲ್ಲಿ. ಇದೇ ತರ ನಾವು ವರ್ಷ ವರ್ಷನೂ ಇದೇ ತರ ಮಾಡ್ಕೊಂಡ್ ಬಂದಿದ್ದೀವಿ. ಹೋದ ವರ್ಷ ನಾಲ್ಕು ನಾನ್ನೂರು ಗಿಡ ಉಣಿದ್ರಿ. ಈ ವರ್ಷ ಸ್ಮಶಾನದಲ್ಲಿ ಕ್ಲೀನ್ ಮಾಡಿ ಉಣ್ತಾ ಇದ್ರಿ. ಎಲ್ಲ ಜನತೆಗೂ ಒಳ್ಳೇದಾಗ್ಲಿ ಅಂತೇಳಿ ಮಾಡ್ತಾ ಇದ್ರಿ. ಇದೇ ತರ ಎಲ್ಲಾ ಊರುಗಳಲ್ಲಿ ಮಾಡ್ಲಿ ಅಂತ ನಾವು ಕೇಳ್ಕೊಂತಾ ಇದ್ರಿ.
ನೆಟ್ಟು ಪರಿಸರನ ಕಾಪಾಡಿ ಅಂತ ಹೇಳಿ.
ಗಿಡ ಉಣೋದಲ್ಲ, ಪರಿಸರ ನೀಟಾಗಿ ಕಾಪಾಡಬೇಕು. ಅದಕ್ಕೆ ನೀರು ಚೆನ್ನಾಗಿ ಹಾಕಿ ಚೆನ್ನಾಗಿ ಬೆಳೆಸ್ಬೇಕು. ನಾವು ಈ ಊರಲ್ಲಿ ಸ್ಮಶಾನಗಳಿದಾವೆ. ಸ್ಮಶಾನಗಳಲ್ಲಿ ಒಂದೊಂದು ಗಿಡ ಉಣಿ ಅದು ನೀಟಾಗಿ ನಾವು ನೋಡ್ಕೊಬೇಕು. ನೋಡ್ಕೊಂಡು ನೀರು ಹಾಕೊಂಡು ಚೆನ್ನಾಗಿ ಬೆಳೆಸ್ಕೊಂಡ್ರೆ ಚೆನ್ನಾಗಿರ್ತದೆ.
ಯಾರು
ಬೇರೆ ಕಡೆಯಿಂದ ಬರ್ತಾರೆ ಸ್ಮಶಾನಕ್ಕೆ ಉಣೋದಕ್ಕೆ, ಹೆಣ ಉಣೋದಕ್ಕೆ ಬಂದಾಗ ಅಲ್ಲಿ ಸಹ ನೆರಳಿರಲ್ಲ, ಎಲ್ಲ ಬಿಸಿಲಿರ್ತದೆ. ಇದೊಂದು ನಾವು ಮಾಡೋದು ಒಳ್ಳೆ ಕೆಲಸ. ಎಲ್ಲ ಕಡೆನೂ ಇದೇ ಥರ ಒಳ್ಳೆ ಕೆಲಸ ಮಾಡಲಿ ಅಂತ ನಾವು ಕೇಳ್ಕೊಂತೀವಿ.
ಬಾ ಶಿವ.
ತಮ್ಮ ಹೆಸರು?
ಎಂ ಜೆ ಶ್ರೀನಿವಾಸ್ ಅಂತೇಳಿ, ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರು.
ಅದೇ ಇವತ್ತು ಐದನೇ ತಾರೀಕು, ಆ, ಇದು ಒಂದ್ ನಿಮಿಷ.
ಪರಿಸರ.
ಇವತ್ತು ತಾರೀಕು ಐದನೇ ತಾರೀಕಂದು ವಿಶ್ವ ಪರಿಸರ ದಿನಾಚರಣೆ ಇರೋದ್ರಿಂದ ವಾರ್ಡ್ ನಂಬರ್ ಹತ್ತರಲ್ಲಿ ನೀಲೇರಿ ಗ್ರಾಮಸ್ಥರು ಎಲ್ಲ ಸೇರಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಎಲ್ಲ ರೀತಿಯಲ್ಲಿ ಗಿಡ ನೆಟ್ಟು ಪರಿಸರ ಉಳಿಸ್ಬೇಕಂತೇಳಿ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀರಿ. ಎಲ್ಲ ಪರಿಸರ ಕಾಪಾಡ್ಬೇಕಂತೇಳಿ ಇದೊಂದು ನಮ್ಮ ಮನವಿ.
news Karnataka ಒಂದು ವರದಿ, ರಾಜು ಅಗಸ್ಯ, ಬೂದಿಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.